ನಾವು ಈಗ ಸುಳೆಬಾವಿ ಬಂದವು. ಈಗ ಸುಳೆಬಾವಿ ಇದು ದೀಪಾಗ ಮತ್ತು ಇದನ್ನ ಕಪ್ರಾ ಹಚ್ಚಕ್ ಹೋಗಿದಾರ ಹುಡುಗರ. ಬಂಡಿಗಳೆಲ್ಲ ಹಿಂದೆ ನಿಂತಾವು. ಇನ್ನು ಇಲ್ಲಿಂದ ಒಂದು ಎಷ್ಟು ಒಂದು ಐದು ಕಿಲೋಮೀಟ್ರನ ಐತಿ. ಇನ್ನೊಂದು ಒಂದು ತಾಸ.
Tractor stop.
ಎತ್ತು ಹೋಯ್ ಕಾಸು, ಎತ್ತು ಹೋಯ್ ಕಾಸು, ಲಾಟಿ ಕಾಸು ಬರೋದು ಅಟ್ಟ ಈ ಜೀವನದಾಗ ಏನಿಲ್ಲ.
ನಾವು ಈಗ ಸುಳೆಬಾವಿ ಬಂದವು. ಈಗ ಸುಳೆಬಾವಿ ಇದು ದೀಪಾಗ ಮತ್ತು ಇದನ್ನ ಕಪ್ರಾ ಹಚ್ಚಕ್ ಹೋಗಿದಾರ ಹುಡುಗರ. ಬಂಡಿಗಳೆಲ್ಲ ಹಿಂದೆ ನಿಂತಾವು. ಇನ್ನು ಇಲ್ಲಿಂದ ಒಂದು ಎಷ್ಟು ಒಂದು ಐದು ಕಿಲೋಮೀಟ್ರನ ಐತಿ. ಇನ್ನೊಂದು ಒಂದು ತಾಸ. ದೇವ್ರ ಘಟ್ಟ ಹೋಗಿ ಬರ್ರಿ. ನಮ್ಮ ದೇವ್ರ ತೋರ್ಸನ್ ಸುಳೆಬಾವಿ ಇದ. ಇದ ನಮ್ಮ ಸುಳೆಬಾವಿ ಮಹಾಲಕ್ಷ್ಮಿ ಗುಡಿ. ದೇವ್ರ ಘಟ್ಟ ಎಲ್ಲ ಹೋಗಿದ್ದಾತು. ಇನ್ನು ಇನ್ ಡೈರೆಕ್ಟ್ ಊರಿಗೆನ. ಇದ ಮೇನ್. ಇಲ್ಲಿ ಒಂದು ಸ್ವಲ್ಪ ನಿಲ್ತಾವನ ಎಲ್ಲ ಕಡೆ ದೇವ್ರ. ಹಾಂ, ಏನ್ರಿ ಬಾ?
ತಂಡ ಹೆಚ್ಚಿಲ್ಲ ನಿಂಗ? ಮತ್ತೆ ಎನರ್ಜಿ ಇದ್ರ ತಂಡ ಹತ್ತಬಾರ್ದು.
ಏ ಮಾತ್ ನಿಮ್ಗೆ ಏನು ಮತ್ ನೀವು ತಂಡಿ ಬಿಡ್ತಾ
ಏ ಇಲ್ಲಿ ಎತ್ತ ನೋಡಿ, ಎತ್ತ ತಗೋ. ಒದ್ದಸಿರಿ ಕಾಲ್ ಏನ್ ತಗೋ. ಹಾ, ಸಾದಾ ಬರತ್ತಿರ್ತಾವ ನಿನ್ನ ಮೊಬೈಲ್ ಖತರ್ನಾಕ್ ಬರತ್ತೈತೆ.
ಎಲ್ಲ ಬಂಡಿಗಳು ಸುಳಿಬಾವಿ ಬಂದಿರ್ತಾವು.
ನಿಮ್ಮ ಗಾಡಿ ಅಂತ ಒಂದು ವಿಡಿಯೋ ಮಾಡಿದಿಲ್ಲ, ಅದನ್ನು ಬಿಡಲ್ಲ ನನಗೆ.
ಹಾ, ಯಾವ್ದ್ರಿ?
ಈ ಗಾಡಿದು ಮಾಡಿದಿಲ್ಲ, ಎಲ್ಲ ಫೋಟೋ ಹಾಕಿ.
ಹಾ, ಏ ಹೊಡ್ರಿ, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ನೀ ಹಾಕನ ಕೈ ಮುಗ್ಯಾಕ ಮತ್ತೆ.
ಧನ್ಯವಾದಗಳು ಅನ್ನಕ.
ಸುಳೆಬಾವಿಯಿಂದ ಈಗ ಹಾಕತ್ತು ನಾವು ಮತ್ತೆ ಹೊಳ್ಳಿ ಊರ್ ಕಡೆ.
ನನ್ನ ತಗೋಬೇಕಲ್ಲ ಹಂಗ.
ಹಾಂ,
ಎರಡು ಮುಂದೆ ಹೋಗ್ಲಿ ಹಂಗ, ಇನ್ನೊಂದು ಮುಂದೆ ಎರಡು ಮುಂದೆ ಹೋಗ್ಲಿ.
ಅವನ ಕಡೆ ನಂಬರ್ ಐತೆ ಒಂದ. ಈಗ ಸುಳೆಬಾವಿ ಕ್ರಾಸ್ ದಾಟತ್ತವು.
ಸಹಾಯತ್ಯಂತಾಂ ದರ್ಶಯಾಮಿ. ಅಡಸಮ ಮಹದರ್ಪಾಕ್ಷಾಚಕೋಪಮ ಪ್ರಿಯಾಸಂಗಮಂಗಲಕ್ಷರಕ್ಷೇಶ್ವರ ಮಾಯಾ ಸಮಗ್ರಮನಂತಾಯ ಮಹಾಲಕ್ಷ್ಮೀ ಮಮ ರುದ್ರಾಭಿಷೇಕ ಪೂಜಾಂ ಕರಿಷ್ಯೆ. ಸಂಸಾರಕಾರಂ ಕರುಣಾವತಾರಂ ಸಂಸಾರ ಸಾರಂ ಭುಜೇಂದ್ರಹಾರಂ ಸದಾ ನೈವೇದ್ಯಾಂತ್ರೆ ಆಚಂ ಸಮರ್ಪಯಾಮಿ. ಓಂ ಭೂರ್ಭುವಃ ಸ್ವಃ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಇಷ್ಟಾರ್ಥ ಶರ್ಕರ ನೈವೇದ್ಯಂ ಸಮರ್ಪಯಾಮಿ.